ಹೋಗುದಿಲ್ಲ, ಪೊಲೀಸರು ಅವ್ರ ಮ್ಯಾಗ ಕ್ರಮ ತಗೋದಿಲ್ಲ. ಪ್ಯಾಲೆಸ್ತಾನ್ ಜೆಂಡಾ ಹಾರಿಸ್ತಾರೆ, ಪ್ಯಾಲೆಸ್ತಾನ್ದು. ಆ ಇಸ್ರೇಲ್ದವ್ರು ಹಿಂಗ್ ಹೊಡೆದಾರ ಪ್ಯಾಲೆಸ್ತಾನ್ದವ್ರಿಗೆ, ಹಮಾಸ್ದವ್ರಿಗೆ ಹೊಡಿ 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 ಹೊಡಿ. ನಿನ್ನೆ ಯಾವ ದೇಶದ ಮ್ಯಾಗ ದಾಳಿ ಮಾಡ್ಯಾರ ಇಸ್ರೇಲ್ದವರು? ಆ ಕತಾರ್. ಕತಾರ್ ಏನ್ ಮಾಡ್ತಿತ್ತಂದ್ರೆ ಎಲ್ಲಾ ಇಂಥ ದೇಶ ಏನು ಪುಂಡ್ರು ಗುಂಡಾಗಳಿಗೆ ಆಶ್ರಯ ಕೊಡ್ತಿತ್ತಲ್ಲ, ಕತಾರ್ನಲ್ಲಿ ಇವತ್ತು ಬಾಂಬ್ ಹಾಕ್ಯಾರ. ಮುಂದೆ ಒಂದ್ ದಿವ್ಸ ಕಾಲ ಬರ್ತದ, ಯಾರು ಪಾಕಿಸ್ತಾನ ಜೈ ಅಂತಾರೆ, ಪಾಕಿಸ್ತಾನ ಜೆಂಡಾ ಹಾಕ್ತಾರಲ್ಲ, ಅಲ್ಲೇ ಎನ್ಕೌಂಟರ್. ಅವ್ರನ್ನ ಜೈಲಿಗೆ ಕರ್ಕೊಂಡ್ ಬರುದು, ಪೊಲೀಸ್ ಸ್ಟೇಷನ್ ಬರುದಿಲ್ಲ, ಸೀದಾ ಬಾಯಾಗ ಹೊಡೆದ್ ಬರುದು. ಪಾಕಿಸ್ತಾನ ಅನ್ನೋದ್ರಾಗ ಡಮ್ ಖಲಾಸ್. ಹಂಗ ಆಗ್ಬೇಕಾಗಿಲ್ಲ ರಾಜ್ಯದಲ್ಲಿ. ಕರ್ನಾಟಕದಲ್ಲಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಬರ್ಬೇಕಾ ಇಲ್ಲ? ನೋಡ್ರಿ, ನಾವು ಹಿಂದೂಗಳು ಒಂದಾದೀವಿ ಅಂದ್ರ ಯಾರ ಎಟ್ಟೆ ರೊಕ್ಕ ಕೊಡ್ಲಿ, ಯಾರ ಎಟ್ಟೆ ದಾರು ಹಂಚಲಿ, ಆದ್ರೆ ಓಟ್ ಮಾತ್ರ ಯಾವ ಕಟ್ಟರ್ ಹಿಂದೂ ಅದಾನೆ, ಯಾವ ನಮ್ಮ ಪರವಾಗಿರ್ತಾನೆ ಅವನಿಗೆ ಓಟ್ ಹಾಕಿ ಸಾಕು. ಎಲ್ಲಾ ಜಾತಿ ಮುಖ್ಯಮಂತ್ರಿಗಳು ಮಾಡಿ ಎಲ್ಲರೂ ಮಾಡಿದ್ರು.